ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿ ಪುಟ್ಟ ಪುಟ್ಟ ಪಂಚೆಗಳು ಬಂದಿರುತ್ತೆ ಅಥವಾ ಕೆಲವೊಂದು ಕಾಟನ್ ಪಂಚೆಗಳು ವಾಶ್ ಆದಮೇಲೆ ಸಣ್ಣ ಆಗಿಬಿಡತ್ತೆ. ಅಂಥ ಪಂಚೆಗಳಿಂದ ಉಪಯೋಗ ಏನೂ ಇರೋಲ್ಲ. ಅದರಿಂದ ಹೇಗೆ ಅದನ್ನು ಒಂದು ನಾವು ಉಪಯುಕ್ತವಾಗಿ ಬಳಕೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಪಂಚೆಯಿಂದ ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ತುಂಬ ಚಿಕ್ಕದಾದ ಪಂಚೆ. ಆಲ್ಮೋಸ್ಟ್ ಒಂದು 5-6 ವರ್ಷದ ಮಕ್ಕಳಿಗೆ ಉಡ್ಸೋ ಸೈಜಲ್ಲಿ ಇದೆ. ಇದನ್ನು ನಾನು ಹೀಗೆ ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ, ಮಧ್ಯದಲ್ಲಿ ಒಂದು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಕ್ಲೀನಾಗಿ ಹೀಗೆ ಜೋಡಿಸ್ಕೊತಾ ಇದ್ದೀನಿ. ಒಮ್ಮೆ ಬೇಕಿದ್ದರೆ ಐರನ್ನು ಸಹ ಮಾಡ್ಕೋಬೋದು. ಹೀಗೆ ಜೋಡಿಸ್ಕೊಂಡು ಆದಮೇಲೆ ಈ ಎರಡು ಹ್ಯಾಂಗರ್ ತೊಗೊಂಡಿದ್ದೀನಿ ನಾನು. ಹ್ಯಾಂಗರ್ನ ತೊಗೊಂಡ್ಬಿಟ್ಟು ಈ ಪಂಚೆನ ಹೀಗೆ ಹಾಕ್ತಾಯಿದ್ದೀನಿ. ಒಂದು ಭಾಗದಲ್ಲಿ ಹೀಗೆ ಮಡಚಿಬಿಟ್ಟು ಹಾಕ್ಕೋಬೇಕು. ಮಡಚಿ ಹಾಕ್ಕೊಂಡಾದಮೇಲೆ ಈ ಪಾರ್ಟ್ ಏನಿರತ್ತೆ ಇದನ್ನು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ರನ್ನಿಂಗ್ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ದಾರ ಸ್ವಲ್ಪ ಗಟ್ಟಿಯಾಗಿರುವಂಥ ವೈಟ್ ದಾರ ಬರುತ್ತಲ್ಲ, ಅದನ್ನೇ ಉಪಯೋಗಿಸ್ಕೋಬೇಕು.
ಹೀಗೆ ನೋಡಿ, ಕೊನೆಯದಾಗಿ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನಾಟ್ ಹಾಕಿ ಆದಮೇಲೆ ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಈ ಸೈಡು ಸಹ ಇದೇ ರೀತಿ ನಾನು ಹ್ಯಾಂಗರ್ನ ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎರಡು ಸೈಡು ಸ್ಟಿಚ್ ಆಗಿದೆ. ನೋಡಿ, ಈ ರೀತಿ ಬರುತ್ತೆ. ಈಗ ನಾವು ಮಕ್ಕಳಿಗೆ ಜೋಲಿ ಕಟ್ತೀವಲ್ಲ, ಆ ರೀತಿ ಬರುತ್ತೆ ಇದು. ನಂತರ ಇದನ್ನ ನೀವು ಹೀಗೆ ಸಹ ಇಟ್ಕೋಬೋದು. ಇಲ್ಲಾಂದರೆ ಇಲ್ಲಿ ಓಪನ್ ಸ್ಪೇಸ್ ಇರುತ್ತಲ್ಲ, ಅಲ್ಲಿ ನಾನು ಈ ರೀತಿಯ ಒಂದು ವೇಸ್ಟ್ ಕಾರ್ಡ್ಬೋರ್ಡ್, ಅಂದರೆ ನಮಗೆ ಅಮೆಜಾನ್ನಲ್ಲಿ ನಾವು ಯಾವ್ದಾದ್ರು ಬಾಕ್ಸ್ಗಳನ್ನು, ಅಂದರೆ ಏನಾದ್ರು ಐಟಮ್ನ ಆರ್ಡ್ರ್ ಮಾಡಿದಾಗ ನಮಗೆ ಬಾಕ್ಸ್ ಬರುತ್ತಲ್ಲ, ಅದರ ಮೇಲ್ಗಡೆ ಒಂದು ಪಾರ್ಟನ್ನು ಹೀಗೆ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಬರುತ್ತೆ ಹೀಗೆ. ಈಗ ಇದರಲ್ಲಿ ನೋಡಿ, ನಾವು ಐರನ್ ಮಾಡಿದ ಬಟ್ಟೆಗಳನ್ನು ಹೀಗೆ ನೀಟಾಗಿ ಹೀಗೆ ಇಟ್ಬಿಟ್ಟು ಹೀಗೆ ನಾವು ಇಟ್ಕೋಬೋದು. ನಾನಿವಾಗ ಇದನ್ನು ವಾರ್ಡ್ರೋಬಲ್ಲಿ ಇಟ್ಟು ತೋರಿಸ್ತೀನಿ. ನೋಡಿ, ವಾರ್ಡ್ರೋಬಲ್ಲಿ ಇಟ್ಟಾಗ ಹೀಗೆ ಕಾಣಿಸುತ್ತೆ. ನಮಗೆ ನೀಟಾಗಿ ಜೋಡಿಸ್ಕೊಳ್ಳೋದಕ್ಕೂ ಸಹ ಆಗತ್ತೆ. ಮತ್ತೊಂದು ಒಳ್ಳೆ ಆಪ್ಷನ್ ಏನು ಅಂದರೆ, ನಾವು ಹೀಗೆ ಇಡೋದ್ರಿಂದ ನಮಗೆ ಬಟ್ಟೆಗಳು ಸಹ ಐರನ್ ಮಾಡಿದ್ದು ನೀಟಾಗಿ ಇರುತ್ತೆ. ಮತ್ತು ಕೆಳಗಡೆ ಇದರಲ್ಲಿ ಸ್ಪೇಸಲ್ಲಿ ನಾವು ಬೇರೆ ಬಟ್ಟೆಗಳನ್ನು ಸಹ ಇಟ್ಕೋಬೋದು. ನೋಡಿ, ಇಲ್ಲಿಂದ ಮೇಲ್ವರೆಗೂ ಸಹ ನಾವು ಜೋಡಿಸ್ಕೊಳ್ಳೋದಕ್ಕೆ ಆಗತ್ತೆ. ಮತ್ತು ನಮಗೆ ನೀಟಾಗಿ ತೆಗೆಯೋದಕ್ಕೂ ಸಹ ಸಹಾಯ ಆಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ನಾವು ಒಂದು ಉಪಯೋಗಕ್ಕೆ ಬಾರದೇ ಇರುವಂತಹ ಒಂದು ಚಿಕ್ಕ ಪಂಚೆಯ ಪೀಸ್ನಿಂದ ಒಂದು ಉಪಯೋಗಕ್ಕೆ ಉಪಯುಕ್ತವಾಗಿರುವಂತಹ ಒಂದು ವಸ್ತುವನ್ನು ರೆಡಿ ಮಾಡಿಕೊಂಡು ಹೇಗೆ ನಾವು ಬಟ್ಟೆಗಳನ್ನು ನೀಟಾಗಿ ಜೋಡಿಸ್ಕೋಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಿ ಅಲ್ವಾ. ಈ ಟಿಪ್ಸ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.